ಶಂಕರ ಮಾತಾಡ್ತಿದ್ದು ಪ್ರಿಯ ಸ್ನೇಹಿತರೆ, ಇವತ್ತು ನಮ್ಮ ತುಗ್ಲಿ ಕುಟುಂಬ ಮದುವೆ ಸಮಾರಂಭಕ್ಕೆ ತಾವೆಲ್ಲರೂ ಬಂದ್ರೆ ಬಹಳ ಖುಷಿ ಆಗ್ತದೆ. ಅದೇ ರೀತಿಯಾಗಿ ನಮ್ಮ ಜೋಡಿ ಆಗ್ತಕ್ಕಂಥ ರಂಗನಾಥ್ ಜೊತೆ ಅಂಜಲಿ ಅವರ ಒಂದು ದಾಂಪತ್ಯ ಜೀವನ ನೂರಾರು ವರ್ಷಗಳ ಕಾಲ ಚೆನ್ನಾಗಿ ಖುಷಿ ಖುಷಿಯಾಗಿರಲಿ ಅಂತ ಹೇಳ್ತಾ ಅವರಿಗೂ ಮತ್ತು ಮತ್ತು ನಮ್ಮ ಗಾನಪ್ರಿಯ ಮೆಲರ್ಸ್ ತಂಡದವರು ಕೂಡ ಒಂದು ಅದ್ಭುತವಾದ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಹಳ ಖುಷಿ ಆಗ್ತದ. ಈ ಕಾರ್ಯಕ್ರಮವನ್ನು ಕೊನೆಗೊಟ್ಟವರಿಗೆ ನೋಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಇವೆಲ್ಲರೂ ಕೂಡ ಕನ್ನಡವನ್ನು ಬಳಸಿ ಕನ್ನಡವನ್ನು ಉಳಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you.
ಅದೇ ರೀತಿಯಾಗಿ
TV9.
ಅದೇ ರೀತಿಯಾಗಿ ಈ ಒಂದು ಹಿನ್ನೆಲೆ ಧ್ವನಿ TV9 ವಾರಂಟಿಯಲ್ಲಿ ಒಂದು ತುಗ್ಲಿ ಕುಟುಂಬದವರ ಮದುವೆ ಸಮಾರಂಭದ ಹಿನ್ನೆಲೆ ಧ್ವನಿ ಯಾವ ರೀತಿ ಬರುತ್ತೆ ಎಂಬುದನ್ನು ನೋಡೋಣ. ಒಂದು TV9 ಒಂದು ವಾರಂಟಿ ಸ್ಟೈಲಿಯಲ್ಲಿ ಹೇಗೆ ಬರುತ್ತಂತ ನೋಡಿ.
ಅಲೆಲೆಲೆಲೆಲೆ, ಎಲ್ಲರಿಗೂ ನಮಸ್ಕಾರಗಳು ಕಣ್ರಿ. ಪ್ರಿಯ ಬಂಧುಗಳೇ, ತುಗ್ಲಿ ಕುಟುಂಬದ ಮದುವೆ ಸಮಾರಂಭಕ್ಕೆ ಬಂದಿರತಕ್ಕಂಥ ತಮಗೆಲ್ಲರಿಗೂ ಸ್ವಾಗತ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಕುರುಗಲ್ ದೊಡ್ಡಿಯಲ್ಲಿ ತುಗ್ಲಿ ಕುಟುಂಬದವರ ಮದುವೆ ಸಮಾರಂಭ ಅದ್ದೂರಾಗಿ ನಡೆದಿತ್ತು. ಈ ಒಂದು ಮದುವೆ ಸಮಾರಂಭದಲ್ಲಿ ರಂಗನಾಥ್ ಜೊತೆ ಅಂಜಲಿ ಅವರು ದಾಂಪತ್ಯ ಜೀವನಕ್ಕೆ ಹೆಜ್ಜೆ ಇಟ್ಟಿದ್ರು. ಈ ಕಾರ್ಯಕ್ರಮದಲ್ಲಿ ಗಾನ ಪ್ರಿಯ ಮೆಲರ್ಸ್ ತಂಡದವರು ಕೂಡ ಒಂದು ಅದ್ದೂರಿ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ಹಲವು ಕಲಾವಿದರು ಕೂಡ ಭಾಗವಹಿಸಿದರು ಕಂಡ್ರಿ. ಅವರ ದಾಂಪತ್ಯ ಜೀವನ ನೂರಾರು ವರ್ಷಗಳ ಕಾಲ ಚೆನ್ನಾಗಿರಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾಮ್ಯಾನ್ Suresh hugar ಜೊತೆ ಮಲ್ಲು ಬಾಗೂರು.
Thank you.
Channabasava.
ಈಗ ವೀರೇಂದ್ರ ಗೋಪಾಲ್ ಅವರ ಧ್ವನಿ ಅನುಕರಣ ನೋಡೋಣ ಹೇಗೆ ಬರುತ್ತಂತೆ.
ಶಂಭುಲಿಂಗ ನಮಸ್ಕಾರಗಳು ಕಣ್ರವ, ನಮಸ್ಕಾರಗಳು ಕಣ್ರವ. ಇವತ್ತು ನಮ್ಮ ತುಗ್ಲಿ ಕುಟುಂಬದ ಮದುವೆ ಸಮಾರಂಭಕ್ಕೆ ತಾವೆಲ್ಲರೂ ಬಂದಿದ್ರೆ ಬಹಳ ಖುಷಿ ಆಗ್ತಿದೆ ಶಿವ. ನಮ್ಮ ರಂಗನಾಥ ಜೊತೆ ಮತ್ತೆ ಅಂಜಲಿ ಒಂದು ದಾಂಪತ್ಯ ಜೀವನಕ್ಕೆ ಹೆಜ್ಜೆ ಶಿವ. ನೀವೆಲ್ಲರಿಗೂ ಶುಭ ಹಾರೈಸಿರಪ್ಪ. ಅದೇ ರೀತಿಯಾಗಿ ನಮ್ಮ ಗಾನ ಪ್ರಿಯ ಪ್ರಿಯ ಮೆಲೋಡಿಸ್ ತಂಡದವರು ಅದ್ದೂರ ರಸಮಂಜರಿ ಕಾರ್ಯಕ್ರಮ ನಡೆಸ್ತಿದ್ದಾರೆ ಶಿವ. ಈ ಕಾರ್ಯಕ್ರಮದಲ್ಲಿ ಹಲವು ಕಲಾವಿದರು ಕೂಡ ಭಾಗವಹಿಸಿದ್ದಾರೆ ಶಿವ. ಈ ಕಾರ್ಯಕ್ರಮವನ್ನು ಕೊನೆಗೊಟ್ಟವರಿಗೆ ನೋಡಿ, ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಜೊತೆಗೆ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕು ಶಿವ. ಹಾಗೆ ತಪ್ಪದ ಆಯರ್ಯ ಮಾಡಿ ಹೋಗ್ಬೇಕಪ್ಪ, ಹಂಗೆ ಹೋಗ್ಬಾರ್ದು ಶಿವ. ಎಲ್ರಿಗೂ ಒಳ್ಳೇದಾಗ್ಲಿ. ಶಿವನೇ ಶಂಭುಲಿಂಗ.